ಲೋಕದಲ್ಲಿ ಅನೇಕ ವಿಧವಾದಂತಹ ಕೆಲಸಗಳಿರುತ್ತೆ. ಕೆಲವು ಕೆಲಸಗಳ ಒಂದು ಫಲ ಇವತ್ತು ಮಾಡಿದ ತಕ್ಷಣವೇ ಬಂದ್ಬಿಡುತ್ತೆ. ಇವತ್ತು ಈ ಕ್ಷಣ ಮಾಡಿದರೆ ಮುಂದಿನ ಕ್ಷಣದಲ್ಲೇ ಅದರ ಫಲ, ಅಂತಹ ಕೆಲಸಗಳು ಕೆಲವು. ಇವತ್ತು ಮಾಡಿದರೆ ನಾಳೆಗೆ ಅದರ ಫಲ ಬರುತ್ತೆ, ಅಂತಹ ಕೆಲಸಗಳು ಕೆಲವು. ಈ ವರ್ಷ ಮಾಡಿದರೆ ಮುಂದಿನ ವರ್ಷ ಅದರ ಫಲ ಬರುತ್ತೆ, ಅಂತಹ ಕೆಲಸಗಳು ಕೆಲವು. ಬಾಲ್ಯದಲ್ಲಿ ಮಾಡಿದರೆ ಅದರ ಫಲ ನಾವು ವೃದ್ಧರಾದ ಮೇಲೆ ನಮಗೆ ಸಿಗುತ್ತೆ, ಅಂತಹ ಕೆಲಸಗಳು ಕೆಲವು. ಬರೀ ಇದೆಲ್ಲ ಲೌಕಿಕವಾದ ದೃಷ್ಟಿಯಲ್ಲಿ ನೋಡಿದ್ರೇನೆ. ಒಂದು ಲೌಕಿಕವಾದಂತಹ ದೃಷ್ಟಿಯಲ್ಲಿ ನಾವು ಮಾಡುವಂತಹ ಕೆಲಸಗಳು, ಆ ಕೆಲಸಗಳ ಫಲಗಳು ಹೇಗಿವೆ ಅಂತ ನಾವು ವಿಚಾರ ಮಾಡಿದ್ರೇನೆ ಇಷ್ಟು ಪ್ರಭೇದಗಳು ಇವೆ. ತಕ್ಷಣವೇ ಕೆಲಸ ಮಾಡಿದ ತಕ್ಷಣವೇ ಫಲ, ಕೆಲಸ ಮಾಡಿದ ಮಾರನೇ ದಿವಸಕ್ಕೆ ಫಲ, ಮುಂದಿನ ವರ್ಷಕ್ಕೆ ಫಲ, ಬಾಲ್ಯದಲ್ಲಿ ಮಾಡಿದರೆ ವೃದ್ಧಾಪ್ಯದಲ್ಲಿ ಅದರ ಫಲ, ಹೀಗೆ ಅನೇಕ ವಿಧವಾಗಿ ಇವೆ ಕೆಲಸಗಳು. ಅದೇ ರೀತಿ ಧರ್ಮಾಚರಣೆಗೂ ಧರ್ಮಾಚರಣೆಯಲ್ಲೂ ಹಾಗೆ. ಕೆಲವು ಆಚರಣೆಗಳ ಫಲ ತಕ್ಷಣ ಬರುತ್ತೆ, ಕೆಲವು ಆಚರಣೆಗಳ ಫಲ ಸ್ವಲ್ಪ ಸಮಯ ಬಿಟ್ಟು ಬರುತ್ತೆ, ಕೆಲವು ಆಚರಣೆಗಳ ಫಲ ಮುಂದಿನ ಲೋಕದಲ್ಲಿ ಮುಂದಿನ ಜನ್ಮದಲ್ಲೂ ಸಹ ಬರುತ್ತೆ. ಅಂತಹ ಆಚರಣೆಗಳನ್ನು ಸಹ ಶಾಸ್ತ್ರಗಳಲ್ಲಿ ಹೇಳಿದ್ದಾರೆ. ಹಾಗಾಗಿ ಇವತ್ತೊಂದು ದಿವಸ ನಾವು ಆಚರಣೆ ಮಾಡಿ ನಮಗೇನು ಫಲ ಬರಲಿಲ್ಲ, ಅದರಿಂದ ಇದನ್ನೆಲ್ಲ ಮಾಡುವುದೇ ವ್ಯರ್ಥ. ಒಂದು ದೊಡ್ಡ ಪರಂಪರೆ ನಮಗೆ ಇದ್ದು, ಶಾಸ್ತ್ರದಲ್ಲಿ ಹಿರಿಯರು ಶಾಸ್ತ್ರಜ್ಞರಾಗಿ ನಮ್ಮ ಋಷಿಗಳು ಏನು ಹೇಳಿದ್ದಾರೋ ಅದನ್ನು ತುಂಬ ಪ್ರಾಮಾಣಿಕವಾಗಿ ನಮಗೆ ಉಪದೇಶ ಮಾಡಿದ ಮೇಲೆ ಇದು ಯಾಕೆ ಮಾಡಬೇಕು, ಇದು ಮಾಡಲಿಲ್ಲ ಅಂದರೆ ಏನಾಗುತ್ತೆ, ಅದು ಇದು ಇದರಿಂದ ಏನು ನಮಗೇನು ಪ್ರಯೋಜನ ಸಿಗಲಿಲ್ಲಲ್ವ, ಅದರಿಂದ ಇದು ಸರಿ ಇಲ್ಲ ಅಂತ ಭಾವಿಸಿದರೆ ಅದಕ್ಕಿಂತ ದೊಡ್ಡ ಭ್ರಮೆ ಅನ್ನೋದು ಇನ್ನೊಂದಿರುವುದಿಲ್ಲ. ಆದ್ದರಿಂದ ಹೀಗೆ ನಾವು ಭಾವಿಸುವ ಹಾಗಿಲ್ಲ. ಆದ್ದರಿಂದ ಇದನ್ನು ಈ ಒಂದು ಧಾರ್ಮಿಕವಾದಂತಹ ಪರಂಪರೆ ಏನಿದೆಯೋ ಇದನ್ನು ಆಚರಣೆ ಮಾಡಬೇಕಾದದ್ದು ಅತ್ಯಂತ ಅವಶ್ಯಕ. ಸಂಧ್ಯಾವಂದನದಿಂದ ಹಿಡಿದು ನಾನು ಅನೇಕ ಬಾರಿ ಹೇಳ್ತಾನೆ ಇರ್ತೇನೆ, ತುಂಬ ಜನ ಸಂಧ್ಯಾವಂದನೆಯನ್ನು ಬಿಟ್ಟುಬಿಡ್ತಾರೆ, ಸಂಧ್ಯಾವಂದನ ಸರಿಯಾಗಿ ಮಾಡುವುದಿಲ್ಲ, ಗಾಯತ್ರಿ ಜಪವನ್ನು ಸರಿಯಾಗಿ ಮಾಡುವುದಿಲ್ಲ, ಇದನ್ನೆಲ್ಲ ಬಿಡ್ತಾ ಇರ್ತಾರೆ, ಸರಿಯಾಗಿ ಧಾರ್ಮಿಕವಾದಂತಹ ಆಚರಣೆಗಳ ಕಡೆ ಗಮನ ಕೊಡುವುದಿಲ್ಲ, ಇದನ್ನೆಲ್ಲ ಮಾಡ್ತಾ ಇರ್ತಾರೆ. ಕೇಳಿದರೆ ಅದಕ್ಕೆ ಏನೇ ನಾನಾ ಕಾರಣಗಳನ್ನು ಹೇಳ್ತಾರೆ, ಇಲ್ಲ ನನಗೆ ಆ ಕೆಲಸ ಉಂಟು, ಈ ಕೆಲಸ ಉಂಟು, ಈ ಕೆಲಸ ಉಂಟು, ಆ ಕೆಲಸ ಉಂಟು. ವಾಸ್ತವವಾಗಿ ಅದು ಯಾವ ಕೆಲಸಕ್ಕೂ ಇದಕ್ಕೂ ಪ ತೊಂದರೆ ಏನಿಲ್ಲ, ಇದನ್ನು ಮಾಡಿಕೊಂಡು ಹೋದರೆ ಏನು ತೊಂದರೆ ಏನಿಲ್ಲ, ಇದನ್ನು ಮಾಡಿಕೊಂಡೇ ಹೋಗ್ಬೋದು. ಆದರೆ ಇದನ್ನು ಬಿಡ್ಲಿಕ್ಕೆ ಏನೋ ಒಂದು ಕಾರಣ ಬೇಕು, ಅದಕ್ಕೆ ಏನೇನೋ ಕೆಲವು ಕಾರಣಗಳನ್ನು ಹೇಳೋದು. ಏನೋ ಒಂದು ಕಾರಣ ಬೇಕಾಗಿದೆ, ಇದನ್ನು ಬಿ ಯಾಕೆ ಬಿಟ್ಟಿದ್ದೀರಿ ಅಂತ ಕೇಳಿದರೆ ತಕ್ಷಣ ಹೇಳಲಿಕ್ಕೆ ಒಂದು ಕಾರಣ ಬೇಕು. ಹೀಗೆ ಯಾವುದೋ ಒಂದು ಕಾರಣವನ್ನು ಹೇಳ್ತಾ ಇರ್ತಾರೆ. ಅಂದರೆ ಏನು ಕೆಲಸಗಳಿದ್ರೂ ಮೊದಲಿಗೆ ಅದನ್ನು ತೋರಿಸೋದು ಸಂಧ್ಯಾವಂದನದ ಮೇಲೆ. ತುಂಬ ಜನ ಹಾಗೆ ಮಾಡ್ತಾ ಇರ್ತಾರೆ. ಕೆಲಸಗಳು ಏನೇ ಇದ್ದರೂ ಮೊದಲಿಗೆ ಇಷ್ಟೆಲ್ಲ ಕೆಲಸಗಳಿದ್ರಿಂದ ಸಂಧ್ಯಾವಂದನೆ ಒಂದನ್ನು ಮಾಡ್ಲಿಕ್ಕೆ ಆಗುವುದಿಲ್ಲಪ್ಪ ಅಂತ ಹೇಳಿ ಇದನ್ನು ಬಿಟ್ಟುಬಿಡ್ತಾರೆ. ವಾಸ್ತವವಾಗಿ ಮಾಡಬೇಕಾದ್ದೇ ಅದನ್ನು, ಇದನ್ನು ಮಾಡಿಕೊಂಡೇ ಬೇರೆದನ್ನು ಮಾಡಬೇಕು. ಆದರೆ ಎಷ್ಟು ಕೆಲಸಗಳಿದ್ದರೂ ಮೊದಲಿಗೆ ಬಿಡುವುದು ಇದನ್ನು, ಇದನ್ನು ಬಿಟ್ಟುಬಿಡ್ತಾರೆ. ಕೇಳಿದರೆ ಅದೇ ಏನೇನೋ ಕಾರಣಗಳನ್ನು ಹೇಳ್ತಾ ಇರ್ತಾರೆ. ಅಂದರೆ ಎಲ್ಲ ಸಾಮಾನ್ಯವಾಗಿ ಲೋಕದಲ್ಲಿ ಇವಾಗ ಹೇಗಿದೆಯೋ, ನಾವು ತುಂಬ ವರ್ಷಗಳ ಹಿಂದೆ ಹೇಗಿತ್ತಿತ್ತಂದರೆ, ಯಾರಿಗೆ ಸಿಟ್ಟು ಬಂದರೂ, ಯಾರು ಏನೇ ಎಲ್ಲಿ ಒಂದು ಸ್ಟ್ರೈಕ್ ಮಾಡಿದರೂ ಮೊದಲನೇದಾಗಿ ಕಲ್ಲು ಹಾಕೋದು ಆರ್ ಟಿ ಸಿ ಬಸ್ಸುಗಳ ಮೇಲೆ. ಮೊದಲನೇದಾಗಿ ಬಸ್ಸುಗಳ ಕ ಮೇಲೆ ಕ ಯಾಕಂದರೆ ಅದೇ ಸಿಗುವುದು ಎಲ್ರಿಗೂ ಸಹ, ಹೊರಗಡೆ ಓಪನ್ ಆಗಿ ಸಿಗುವುದು ಆ ಬಸ್ಸುಗಳು.
ಎಲ್ಲಿ ಯಾರು ಕೋಪ ಬಂದರೂ, ಏನೇ ಆದರೂ, ಏನೇ ಗಲಾಟೆ ಆದರೂ ಮೊದಲಿಗೆ ಏನು ಮಾಡ್ತಾರೆ ಅಂದರೆ ಅದಕ್ಕೆ ಅದ್ರ ಮೇಲೆ ಕಲ್ಲು ಹಾಕೋದು, ಅದ್ರ ಮೇಲೆ ಬೆಂಕಿ ಹಚ್ಚೋದು ಇತ್ಯಾದಿಗಳನ್ನೆಲ್ಲ ಮಾಡೋದು. ಆದರೆ ಅದೇ ಬಸ್ಸಿನ ಹತ್ರಕ್ಕೆ ಹೋಗಿ ನೀವು ನೋಡಿದ್ರೆ ಅದ್ರ ಮೇಲೆ ಬರೆದಿರ್ತಾರೆ, ಈ ಬಸ್ಸು ಅನ್ನೋದು ನಮ್ಮೆಲ್ಲರದ್ದು ಸಹ, ಎಲ್ಲ ಪ್ರಜೆಗಳದ್ದು ಈ ಬಸ್ಸು, ಇದನ್ನು ನಾವು ಚೆನ್ನಾಗಿ ಕಾಪಾಡ್ಕೊಳ್ಬೇಕು ಅಂತ ಅದ್ರ ಮೇಲೆ ಬರೆದಿರ್ತಾರೆ. ಅದ್ರ ಮೇಲೆ ಬರೆಯುವುದು ಮಾತ್ರ ಹಂಗೆ ಬರೆದಿರ್ತಾರೆ. ಆದರೆ ಎಲ್ಲಿ ಗಲಾಟೆ ಆದರೂ, ಯಾರಿಗೆ ಕೋಪ ಬಂದರೂ, ಎಲ್ಲಾದರೂ ಮೊದಲಿಗೆ ಅದನ್ನು ಅದ್ರ ಮೇಲೆ ಕಲ್ಲು ಹಾಕೋದು, ಅದನ್ನು ಹಾಳು ಮಾಡುವುದು, ಇದನ್ನು. ಅದೇ ರೀತಿ ಏನು ಕೆಲಸ ಇದ್ದರೂ ಮೊದಲಿಗೆ ಇದು ಹಾಕೋದು ಸಂಧ್ಯಾವಂದನಕ್ಕೆ, ಚಕ್ರ ಹಾಕೋದು ಸಂಧ್ಯಾವಂದನಕ್ಕೆ, ಹೀಗೆ ಮಾಡ್ತಾ ಇರ್ತಾರೆ. ಆದರೆ ವಾಸ್ತವವಾಗಿ ಈ ಥರ ಮಾಡಿದರೆ ಏನಾಗುತ್ತೆ, ನಮಗೇ ನಷ್ಟ. ಅಲ್ಲಿ ಆ ಬಸ್ಸುಗಳಿವೆ ಅಂತಂದರೆ ಅದಕ್ಕೆಲ್ಲ ನಮ್ಮಿಂದ ಪ್ರಜೆಗಳೆಲ್ಲವೂ ಸಹ ಏನು ಕೊಟ್ಟಿರ್ತಾರೋ ಆ ಹಣವನ್ನು ಇಟ್ಕೊಂಡೇ ಅವುಗಳನ್ನು ತಯಾರು ಮಾಡಿದ್ದು, ಮತ್ತೆ ಪುನಃ ಪ್ರಜೆಗಳ ಉಪಯೋಗಕ್ಕೋಸ್ಕರ ಅಂತ. ಆಗ ಅದನ್ನು ಹಾಳು ಮಾಡಿದರೆ ಪುನಃ ಪ್ರಜೆಗಳಿಗೆ ತೊಂದರೆ ಆಗುತ್ತೆ. ಇಲ್ಲೂ ಸಹ ಇದನ್ನು ಬಿಟ್ಟರೆ ಯಾರಿಗೂ ತೊಂದರೆ ಆಗುತ್ತೆ ಅಂದರೆ ನಮಗೆ ಪುನಃ ತೊಂದರೆ ಆಗುತ್ತೆ. ಆದ್ದರಿಂದ ಏನೇ ಇದು ಪ್ರಧಾನ, ಇದು ಮೊದಲಿಗೆ, ಇದರ ನಂತರ ಉಳಿದಿದ್ದೆಲ್ಲ ಅನ್ನುವಂತಹ ದೃಢವಾದ ನಿಶ್ಚಯವನ್ನು ಪ್ರತಿಯೊಬ್ಬರೂ ಸಹ ವಿಶೇಷವಾಗಿ ಹೊಂದಬೇಕು. ನಮ್ಮ ಪರಂಪರೆಯಾಗಿ ಬಂದಿರುವಂತಹ ಆಚರಣೆಗಳು ಏನಿ ಏನಿವೆಯೋ ಇವುಗಳು ನಮಗೆ ಮುಖ್ಯ, ಇದರ ನಂತರ ಉಳಿದಿದ್ದೆಲ್ಲ ಅನ್ನುವಂತಹ ಸಂಕಲ್ಪವನ್ನು ಮೊಟ್ಟ ಮೊದಲಿಗೆ ಎಲ್ಲರೂ ಸಹ ಹೊಂದಿದಾಗ ನಿಜವಾಗಲೂ ನಮ್ಮ ಜೀವನದಲ್ಲಿ ನಮಗೆ ಒಳ್ಳೆಯದಾಗುತ್ತೆ. ಈ ಒಂದು ಭಾವನೆಯನ್ನು ನಾವು ಬೆಳೆಸ್ಕೊಂಡು ಈ ಧರ್ಮಾಚರಣೆಯ ಕಡೆಗೆ ಮೊದಲಿಗೆ ನಾವು ಪ್ರಾಧಾನ್ಯವನ್ನು ಕೊಟ್ಟು, ನಮ್ಮ ಗಮನವನ್ನು ಕೊಟ್ಟು, ತದನಂತರ ಉಳಿದ ಕೆಲಸಗಳು ಉಳಿದ ಕೆಲಸಗಳನ್ನು ಬಿಡಬೇಕು ಅಂತಲ್ಲ. ಯಾಕಂದರೆ ಬಿಟ್ಟರೆ ಆಗುವುದಿಲ್ಲ. ಲೌಕಿಕವಾಗಿ ಎಷ್ಟೋ ವ್ಯವಹಾರಗಳು, ಎಲ್ರಿಗೂ ಅನೇಕ ಜವಾಬ್ದಾರಿಗಳು, ವ್ಯವಹಾರಗಳು, ಕೆಲಸಗಳು ಇದ್ದೇ ಇದೆ. ಅದನ್ನು ಮಾಡಲೇಬೇಕು, ಮಾಡಲಿಕ್ಕಾಗುವುದು ಮಾಡದೆ ಇರಲಿಕ್ಕಾಗುವುದಿಲ್ಲ. ಅನಿವಾರ್ಯವಾಗಿ ಅದನ್ನೆಲ್ಲ ಮಾಡಲೇಬೇಕು. ಆದರೆ ಅದು ಅನಿವಾರ್ಯ, ಇದು ಅವಶ್ಯಕ. ಇದು ಅವಶ್ಯಕವಾಗಿ ಮಾಡಬೇಕಾದ್ದು ಧರ್ಮಾಚರಣೆ, ಅನಿವಾರ್ಯವಾಗಿ ಮಾಡಬೇಕಾದ್ದು ಲೌಕಿಕವಾದಂತಹ ವ್ಯವಹಾರ. ಈ ಒಂದು ವ್ಯತ್ಯಾಸವನ್ನು ನಾವು ಸರಿಯಾಗಿ ತಿಳ್ಕೊಳ್ಬೇಕು. ಅದು ಅನಿವಾರ್ಯ, ಇದು ಅವಶ್ಯಕ. ಆದ್ದರಿಂದ ನಮ್ಮ ಜೀವನ ಸಾರ್ಥಕ ಆಗಲಿಕ್ಕೆ ಇದು ಅವಶ್ಯಕ, ನಮ್ಮ ಜೀವನ ನಡೀಲಿಕ್ಕೆ ಅದು ಅನಿವಾರ್ಯ. ಆದ್ದರಿಂದ ಅದನ್ನು ಮಾಡಬೇಕು. ಅನಿವಾರ್ಯವಾದದ್ದನ್ನು ಎಷ್ಟು ಮಾಡಬೇಕೋ ಅಷ್ಟು ಮಾಡಬೇಕು, ಅವಶ್ಯಕವಾದದ್ದನ್ನು ಖಂಡಿತವಾಗಿಯೂ ಚೆನ್ನಾಗಿ ಮಾಡಬೇಕು. ಆದ್ದರಿಂದ ಈ ಒಂದು ಧರ್ಮಾಚರಣೆ ಅನ್ನುವುದು ನಮಗೆ ಮೊದಲನೆಯದು. ತದನಂತರ ಉಳಿದಿದ್ದೆಲ್ಲ ಅನ್ನುವಂತಹ ಭಾವನೆಯಲ್ಲಿ ಆ ಧರ್ಮದ ಮೇಲೆ ವಿಶ್ವಾಸವನ್ನು ಇಟ್ಟುಕೊಂಡು ನಮ್ಮ ಆಚರಣೆಗಳನ್ನು ನಾವು ಚೆನ್ನಾಗಿ ಮಾಡಿದರೆ ಖಂಡಿತವಾಗಿಯೂ ಎಲ್ಲ ಸಮಸ್ಯೆಗಳಿಗೂ ಪರಿಷ್ಕಾರ ಅನ್ನೋದು ಸಿಕ್ಕೇ ಸಿಗುತ್ತೆ, ನಮಗೆಲ್ಲ ರೀತಿಯಲ್ಲೂ ಒಳ್ಳೆಯದಾಗೇ ಆಗುತ್ತೆ ಅನ್ನುವಂತಹ ವಿಷಯದಲ್ಲಿ ಯಾವುದೇ ಸಂದೇಹಕ್ಕೆ ಅವಕಾಶ ಇಲ್ಲ. ಆದ್ದರಿಂದ ಈ ಒಂದು ಧರ್ಮಾಚರಣೆಯನ್ನು ಖಂಡಿತವಾಗಿಯೂ ನಾವು ಮಾಡಬೇಕು ಮತ್ತು ವಿಶೇಷವಾಗಿ ಈ ರೀತಿಯಂತಹ ಒಂದು ಪರಿಪಕ್ವತೆಯನ್ನು ನಾವು ಹೊಂದಬೇಕು. ಬರೀ ಧರ್ಮ ಅಂತಂದರೆ ಈಗ ಹೇಳಿದಂತೆ ಅದ್ಯಾವುದೋ ಸ್ವಲ್ಪ ಕಾಲಕ್ಕೆ ಮಾತ್ರ ಸೀಮಿತವಾದ್ದಲ್ಲ. ಇಷ್ಟು ದೂರ ಗಮನವನ್ನಿಟ್ಟು ನಮ್ಮ ಹಿಂದಿನವರು ಈ ಆಚರಣೆಗಳನ್ನು ಮಾಡಬೇಕು ಅನ್ನುವಂಥ ಒಂದು ಪರಂಪರೆಯನ್ನು ನಮಗೆ ತೋರಿಸಿಕೊಟ್ಟಿದ್ದಾರೆ. ಆದ್ದರಿಂದ ಅಂದರೆ ಆ ಈ ಪರಂಪರೆಯನ್ನು ನಮ್ಮ ಹಿರಿಯರು ನಮಗೆ ತೋರಿಸಿದ್ದಾರೆ ಅಂತಂದರೆ ಅವರ ದೃಷ್ಟಿ ಬರೀ ಯಾವುದೋ ಸ್ವಲ್ಪ ಸಮಯ ಮಾತ್ರ ಅಲ್ಲ, ಅನೇಕ ಜನ್ಮಗಳು, ಅನೇಕ ಜನ್ಮಗಳ ಕಾಲದ ಒಂದು ದೃಷ್ಟಿಯನ್ನು ಹೊಂದಿದವರಾಗಿ ಈ ಒಂದು ಮಾರ್ಗವನ್ನು ಅವರು ನಮಗೆ ಉಪದೇಶ ಮಾಡಿದ್ದಾರೆ. ಆದ್ದರಿಂದ ನಾವು ಸಹ ಆ ಒಂದು ದೃಷ್ಟಿಯನ್ನು ಹೊಂದಿದವರಾಗಿ, ಆ ಒಂದು ಪರಿಪಕ್ವತೆಯನ್ನು ಹೊಂದಿದವರಾಗಿ ವಿಶೇಷವಾಗಿ ನಮ್ಮ ಜೀವನದ ಸಾರ್ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳುವುದಕ್ಕೋಸ್ಕರ ಈ ಒಂದು ಆಚರಣೆಗಳನ್ನು ಮಾಡಬೇಕು ಅನ್ನುವಂತಹ ಒಂದು ವಿಷಯವನ್ನು ಈ ಸಂದರ್ಭದಲ್ಲಿ ಎಲ್ರಿಗೂ ಸಹ ಹೇಳಬಯಸ್ತಾ ಇದ್ದೇವೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.